ಅಂತ್ಯಗೊಂಡ ರಾಮದುರ್ಗ ರೈಲು ಹೋರಾಟ ಸಮಿತಿ ಧರಣಿ ಸತ್ಯಾಗ್ರಹ. ಮುಂಬರುವ ಕೇಂದ್ರ ಸರ್ಕಾರದ ಬಜೆಟ್ ಅಧಿವೇಶನದಲ್ಲಿ ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡದವರೆಗೆ ನೂತನ ರೈಲ್ವೆ ಮಾರ್ಗ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕೆಂದು ಒತ್ತಾಯಿಸಿ ಪಟ್ಟಣದ ಹುತಾತ್ಮ ಸರ್ಕಲ್ನಲ್ಲಿ ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯಿಂದ ನಡೆಯುತ್ತಿದ್ದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವು ಅಂತ್ಯಗೊಂಡಿದೆ. ನೈಋತ್ಯ ರೈಲ್ವೆ ವಲಯದ ಸಲಹಾ ಸಮಿತಿ ಸದಸ್ಯರಾದ ಎಫ್ಎಸ್ ಸಿದ್ದನಗೌಡರ್ ಅವರು ಗುರುವಾರ ಹೋರಾಟದ ವೇದಿಕೆಗೆ ಆಗಮಿಸಿ ಶೀಘ್ರದಲ್ಲೇ ಕೇಂದ್ರ ರೈಲ್ವೆ ಸಚಿವರಿಗೆ ಭೇಟಿಯಾಗಿ ಲೋಕಾಪುರ ಟು ಧಾರವಾಡ ರೈಲ್ವೆ ಮಾರ್ಗ ಅನುಷ್ಠಾನಗೊಳಿಸಲು ಒತ್ತಾಯಿಸುತ್ತೇವೆಂದು ಭರವಸೆ ನೀಡಿದರು. ಅವರ ಭರವಸೆ ಮೇರೆಗೆ ಧರಣಿ ಸತ್ಯಾಗ್ರಹವನ್ನು ತಾತ್ಕಾಲಿಕವಾಗಿ ಹಿಂಪಡೆಯಲಾಯಿತು. ಈ ಸಂದರ್ಭದಲ್ಲಿ ನೈಋತ್ಯ ರೈಲ್ವೆ ವಲಯದ ಸಲಹಾ ಸಮಿತಿ ಸದಸ್ಯರಾದ ಎಫ್ಎಸ್ ಸಿದ್ದನಗೌಡರ್ ಅವರು ಮಾತನಾಡಿ, ಲೋಕಾಪುರದಿಂದ ಧಾರವಾಡ ರೈಲ್ವೆ ಮಾರ್ಗ ಯೋಜನೆಗೆ ಡಿಪಿಎಆರ್ ಸಿದ್ಧವಾಗಿದ್ದು, ಇದೇ ಸಾಲಿನ ಬಜೆಟ್ನಲ್ಲಿ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕೆಂದು ನಮ್ಮ ನೈಋತ್ಯ ರೈಲ್ವೆ ವಲಯದ ಹುಬ್ಬಳ್ಳಿ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಕಳೆದ 3 ತಿಂಗಳ ಹಿಂದೆಯೇ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಸವದತ್ತಿ ಮತ್ತು ರಾಮದುರ್ಗ ಬೆಳಗಾವಿ ಜಿಲ್ಲೆಯ ಹಿಂದುಳಿದ ತಾಲೂಕುಗಳಾಗಿದ್ದು ಸಾಕಷ್ಟು ಸೌಲಭ್ಯಗಳಿಂದ ವಂಚಿತವಾಗಿವೆ. ಈ ಮಾರ್ಗ ನಿರ್ಮಾಣವಾದರೆ ಈ ಭಾಗದಲ್ಲಿರುವ ಅನೇಕ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡುವ ಕೋಟ್ಯಾಂತರ ಭಕ್ತರಿಗೆ ಅನುಕೂಲವಾಗುತ್ತದೆ. ಆದ್ದರಿಂದ ಆದಷ್ಟು ಬೇಗ ಈ ರೈಲು ಮಾರ್ಗ ಅನುಷ್ಠಾನಗೊಳಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆಂದು ಭರವಸೆ ನೀಡಿದರು. ನಂತರ ಗಂಗಾಧರ್ ಭೋಸ್ಲೆ, ಡಾಕ್ಟರ್ ಕೆವಿ ಪಾಟೀಲ್, ರಾಜಶೇಖರ್ ಶೆಲ್ವಡಿ, ಗೈಬು ಜೈನೇಖಾನ್, ಶಫಿ ಬೆಣ್ಣಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಮದುರ್ಗ ತಾಲೂಕಾ ಅಧ್ಯಕ್ಷ ಡಾಕ್ಟರ್ ಕೆವಿ ಪಾಟೀಲ್, ಬಿಜೆಪಿ ಮುಖಂಡರು, ಸರ್ವ ಸದಸ್ಯರು ಹಾಗೂ ರಾಮದುರ್ಗ ರೈಲು ಹೋರಾಟ ಸಮಿತಿಯ ಮುಖಂಡರಾದ ಪಿರಾಜಿ ಭೋಸ್ಲೆ, ಶೇಖರ್ ಸಿದ್ದಲಿಂಗಪ್ಪನವರ್, ಎಸ್ಜಿ ಚಿಕ್ಕನರಗುಂದ, ಚಂದ್ರಕಾಂತ್ ಮಾಳದ್ಕರ್, ಎಂಕೆ ಯಾದವಾಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮೊದಲಗಡೆ ರಾಷ್ಟ್ರ ಮುಖ್ಯ, ಆ ನಂತರ ಪಕ್ಷ. ನಾನು ಯಾವುದೇ ಒಂದು ಹುದ್ದೆ ಒಳಗಡೆ ಇದೇನಂತಂದ್ರು ಕೂಡ ಇದು ನಮ್ಮ ಭಾಗದೊಳಗಡೆ ಉತ್ತರ ಕರ್ನಾಟಕ ಎಲ್ಲ ನಮ್ಮದು ಫಸ್ಟ್ ಮೊದಲನೇದಾಗಿ. ಅದರಲ್ಲಿ ಕೂಡ ಬೈಲಹೊಂಗಲ ಉಪವಿಭಾಗಕ್ಕೆ ಒಳಪಟ್ಟಿರ್ತಕ್ಕಂಥ ಬೈಲಹೊಂಗಲ ಸವದತ್ತಿ ತಾಲೂಕಿನವನು ನಾನು ಈಗ ಬೈಲಹೊಂಗಲ ತಾಲೂಕಿಗೆ ಸೇರ್ತಾ ಇದ್ದೇನೆ. ರಾಮದುರ್ಗ ಕೂಡ ರಾಮದುರ್ಗದ DYSP ಒಳಪಟ್ಟಿರ್ತಕ್ಕಂಥ ವ್ಯಕ್ತಿ. ಇದು ನನ್ನ ನೆಲ, ನನ್ನ ಜಲ, ಇದು ನನ್ನ ನಾಡಿಗೆ ಬೇಕಾಗಿರ್ತಕ್ಕಂಥ ಹೋರಾಟ. ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡೋದ್ರ ಅರ್ಥವಾಗಿ ಒಂದು ಜವಾಬ್ದಾರಿಯನ್ನ ನನ್ನ ಪಾರ್ಟಿ ನನಗೆ ಕೊಟ್ಟಿದೆ. ರೈಲ್ವೆ ಬೋರ್ಡ್ ನನ್ನ ಡಿಪಾರ್ಟ್ಮೆಂಟ್ ಒಳಗಡೆ ಇರ್ತಕ್ಕಂಥ ಇದೊಂದು ಹೋರಾಟ ಇರೋದ್ರಿಂದ ಹೋರಾಟಗಾರರಿಗೆ ಅಂತ್ಯ ಮಾಡ್ಬೇಕಂತ ಕೂಡ ನಾನು ಎಂದೂ ಕೂಡ ಹೇಳಿಲ್ಲ. ಆದ್ರೂ ಕೂಡ ಇವತ್ತನೇ ಇಲ್ಲೇ ಅವರು ಹೋರಾಟಗಾರರು ಇಲ್ಲೇ ಇದ್ದಾರೆ. ಅವ್ರು ಹೇಳಿದ್ದೇನೆ, ನೀವು ವೇದಿಕೆ ಹೋರಾಟವನ್ನ ಹಿಂದೆ ತೆಗೆದುಕೊಂಡು ನೀವು ಮನೆ ಒಳಗಡೆ ಇದ್ರೆ ಯಾವ ಯೋಜನೆಗಳು ಕೂಡ ನಮ್ಮನ್ನು ಬಂದು ತಲುಪಲಿಕ್ಕೆ ಸಾಧ್ಯ ಇಲ್ಲ. ನೀವು ಬೆಂಗಾವಲವಾಗಿ ಇರಬೇಕು. ಹೋರಾಟ ಸಂಪೂರ್ಣವಾಗಿ ಅಸ್ತಿತ್ವಕ್ಕೆ ಇರುವವರೆಗೂ ಇದ್ರೆ ಮಾತ್ರ ಒಂದು ವ್ಯವಸ್ಥೆಯನ್ನ ಜಾರಿಗೆ ತೆಗೆದುಕೊಂಡ್ ಬರ್ಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂತಂದ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅತ್ತಾಗನ ತಾಯಿ ಹಾಲು ಕುಡಿಸ್ತಕ್ಕಂಥದ್ದು. ಯಾಕಂದ್ರೆ ರಾಜ್ಯ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಎಲ್ಲಗಳ ಕಡೆ ಅನೇಕ ಸಾಕಷ್ಟು ಬೇಡಿಕೆಗಳು ಬರ್ತಾ ಇರ್ತಾವ. ಬೇಡಿಕೆಗಳ ಆಧಾರದ ಮೇಲ್ಗಡೆ ಭರವಸೆ ಅಂತಕ್ಕಂಥದ್ದು ಇದು ಕ್ಯಾಬಿನೆಟ್ ಒಳಗಡೆ ಮತ್ತು DPR ಆಗಿರ್ತಕ್ಕಂಥದ್ದು ಬಜೆಟ್ ಕೇವಲ ಕೆಲವೇ ದಿನಗಳಲ್ಲ, ಅಂದ್ರೆ 1ನೇ ತಾರೀಕಿಗೆ ಬಜೆಟ್ ಆಗ್ತಕ್ಕಂಥದ್ದು. ಬಜೆಟ್ ಒಳಗಡೆ ಸೇರ್ಪಡೆ ಆಗ್ಬೇಕಂತಕ್ಕಂಥದ್ದು 3 ತಿಂಗಳ ಹಿಂದೆ ನಮ್ಮ DRUCC ನೈಋತ್ಯ ರೈಲ್ವೆ ವಿಭಾಗದ ಕೇಂದ್ರೀಯ ಕಚೇರಿ ಆಗಿರ್ತಕ್ಕಂಥ ಹುಬ್ಬಳ್ಳಿಯ ಮೀಟಿಂಗ್ ದಲ್ಲಿ ನಾನು ರೈಟಿಂಗ್ ದೊಳಗಡೆ ಪ್ರಸ್ತಾವನೆಯನ್ನ ಈಗ 3 ತಿಂಗಳ ಹಿಂದೆ ನಾನು ಕೊಟ್ಟಿದ್ದೇನೆ. ಏನಂದ್ರೆ ಲೋಕಾಪುರ ಟು ರಾಮದುರ್ಗ ಮತ್ತು ಸವದತ್ತಿ ಮಾರ್ಗ ಆಗ್ಬೇಕು. ಅದರ ಜೊತೆಗೆ ಅದ ಮಾರ್ಗ ಪೂರ್ಣ ಆದ ನಂತರ ಮತ್ತು ಧಾರವಾಡ ಬೆಳಗಾವಿ ಏನು ನೇರ ರೈಲು ಮಾರ್ಗ ಆಗುತ್ತೆ, ಅದರ ನಡುವೆ ಅದು ಕನೆಕ್ಷನ್ ಆಗ್ತಕ್ಕಂಥ ಈ ರೈಲ್ವೆಗಳು ಈ ಉತ್ತರ ಕರ್ನಾಟಕ, ಅದು ಬೆಳಗಾವಿ ಜಿಲ್ಲೆ ಮತ್ತು ಹಿಂದುಳಿದಿರ್ತಕ್ಕಂಥ ತಾಲೂಕುಗಳು ಸವದತ್ತಿ ಮತ್ತು ರಾಮದುರ್ಗ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ತಾಲೂಕುಗಳು ಮತ್ತು ಇಲ್ಲಿ ಬಹಳಷ್ಟು ವ್ಯವಸ್ಥೆಗಳಿಂದ ವಂಚಿತವಾಗಿರ್ತಕ್ಕಂಥ. ಇಷ್ಟಾಗಿ ಇಲ್ಲಿ ಬಹಳಷ್ಟು ಏನು ಅಂತಂದ್ರೆ ಪ್ರೇಕ್ಷಣೀಯ ಸ್ಥಳಗಳು ಇರ್ತಕ್ಕಂಥದ್ದು. ಇವತ್ತು ಗೋಕಾಕ್ ಫಾಲ್ಸ್ ಇರ್ಬೋದು, ಅದಕ್ಕಿಂತ 10 ಪಟ್ಟವಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಇರ್ಬೋದು, ಇವತ್ತು ಇಡೀ ಕೇಂದ್ರದಲ್ಲಿ ಸದ್ದು ಮಾಡತಕ್ಕಂತ ಸೂರ್ಯಬಾಣದೊಳಗಡೆ ಇರ್ತಕ್ಕಂಥ ಶಬರಿ ಕೊಳ್ಳ ಇರ್ಬೋದು, ಶಿರಸಂಗಿ ಕಾಳಮ್ಮನ ದೇವಸ್ಥಾನ ಇರ್ಬೋದು, ಮತ್ತು ಲಕ್ಷಾಂತರ ಜನ ಇವತ್ತು ಮಹಾರಾಷ್ಟ್ರದಿಂದ ಇಲ್ಲಿ ಬರ್ಬೇಕಂದ್ರೆ ರಾಮದುರ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ಬೈಲಹೊಂಗಲ್ ಇರ್ಬೋದು, ಸವದತ್ತಿ ಅವರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ. ಭಕ್ತರು ಬೇರೆ ರಾಜ್ಯದಿಂದ ಇಲ್ಲಿ ಬರ್ತಾರೆ, ಆ ಬಂದು ಹೋಗೋದ್ರಿಂದ ಎಷ್ಟು ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ. ಆ ಟ್ರಾಫಿಕ್ ಸಮಸ್ಯೆನ ಸ್ಥಳೀಯವಾಗಿ ನಾವು ಅನುಭವಿಸ್ತಾ ಇದ್ದೇವೆ. ಅದಕ್ಕೊಂದು ಇತ್ಯರ್ಥ ಹಾಡ್ಬೇಕು ಅಂತಂದ್ರೆ ಒಂದು ರೈಲ್ವೆ ಮಾರ್ಗವನ್ನು ಕೊಟ್ಟರು ಕೂಡ ಕೇಂದ್ರಕ್ಕೂ ರಾಜ್ಯಕ್ಕೂ ಉತ್ತಮವಾಗಿರ್ತಕ್ಕಂಥ ಆದಾಯ ಬರುತ್ತೆ. ಹೀಗಾಗಿ ಇದೊಂದು ಇಲ್ಲಿಯ ಜನಸಾಮಾನ್ಯರ ಜನಮಾನಸದೊಳಗಡೆ ಹೋಗಿರ್ತಕ್ಕಂಥದ್ದು. ಇದು ಇಂದು ನಿನ್ನೆ ಯೋಜನೆ ಅಲ್ಲ, 20 ವರ್ಷಗಳಿಗಿಂತ ಹೆಚ್ಚಿನ ಕಾಲದಿಂದ ಈ ಹೋರಾಟ ನಡೀತಾ ಇದೆ. ಅದಕ್ಕಾಗಿ ಇದು ಅಸ್ತಿತ್ವ ಆಗಬೇಕಂತಕ್ಕಂಥ ಒಂದು ಯೋಜನೆ. ನನ್ನ ಪ್ರಯತ್ನವನ್ನು ಕೂಡ ಈ ವೇದಿಕೆ ಮೂಲಕ ವ್ಯಕ್ತಪಡಿಸಿದ ಒಂದು ಅವಕಾಶ ಸಿಕ್ತು. ಆ ಪ್ರಯತ್ನವನ್ನು ನಾನು ವ್ಯಕ್ತಪಡಿಸಿದ್ರೆ ದಯವಿಟ್ಟು ನಾವು ಆ ಜವಾಬ್ದಾರಿ ಇರೋದ್ರಿಂದ ನಿಮ್ ಜೊತೆ ನಾನು ಇರ್ತೇನೆ, ನೀವು ನನಗೆ ಬೆಂಬಲ ಕೊಡಿ, ನಿಮಗೂ ನಾನು ಬೆಂಬಲ ಕೊಡ್ತೇನೆ. ಈ ಯೋಜನೆಗೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡೋ. ಇವತ್ತು ಎಂಪಿಗಳು ಬರತಕ್ಕಂಥ ಅವಕಾಶ ಇಲ್ಲ. ಯಾಕಂತ ಹೇಳಿದ್ರೆ ನಿನ್ನೆ ಬರಬೇಕಾಗಿತ್ತು, ಇವು ನಾಳೆ ಬರುವಂತ ಅವಕಾಶಗಳು ಇದ್ರೆ ಇವತ್ತು ಕೇಂದ್ರದೊಳಗಡೆ ಅಧಿವೇಶನ ನಡೆಯೋದ್ರಿಂದ, ಇವತ್ತು ಬಹಳಷ್ಟು ಅವರ ಪ್ರವಾಸದೊಳಗಡೆ ಇರೋದ್ರಿಂದ, ಇವತ್ತು ಕೇಂದ್ರ ಸರ್ಕಾರವೇ ರೈಲ್ವೆ ಯೋಜನೆಗೆ ಪ್ರಮುಖವಾಗಿ ಪಾತ್ರ ವಹಿಸೋದ್ರಿಂದ, ಇದು ಕೇಂದ್ರ ಸರ್ಕಾರದ ಮೇಲೆ ಬಹಳಷ್ಟು ಬರ್ಡನ್ ಇರೋದ್ರಿಂದ ಮತ್ತು ಆ ಇಲಾಖೆ ಒಳಗಡೆ ನಾನೊಬ್ಬ ಇರೋದ್ರಿಂದ ಇಲ್ಲಿ ಸೌಜನ್ಯಕ್ಕಾಗಿ ಅಷ್ಟೇ ಅಲ್ಲ, ನನ್ನ ಹಕ್ಕನ್ನು ಕೇಳ್ತಕ್ಕಂಥ ವ್ಯಕ್ತಿಗಳಿಗೆ ನಾನು ಕೂತ್ಕೊಂಡು ಅವ್ರ ಜೊತೆ ಮಾತನಾಡಿ ಈ ಯೋಜನೆ ಅನುಷ್ಠಾನಕ್ಕೆ ಪ್ರಯತ್ನ ಮಾಡ್ಬೇಕಾಯ್ತು. ಆ ಪ್ರಯತ್ನಕ್ಕೆ ಅವರು ಕೂಡ ಸ್ಪಂದಿಸಿದ್ದಾರೆ. ಇದು ಬಜೆಟ್ ಒಳಗಡೆ ಆದ್ರೆ ಬಹಳಷ್ಟು ಒಳ್ಳೇದು, ಎಲ್ಲರೂ ಖುಷಿ ಪಡ್ತೇವೆ. ಇಲ್ಲ ಅಂತಂದ್ರೆ ಇದೇ ಅಧಿವೇಶನದೊಳಗಡೆ ಮಾನ್ಯ ರೈಲ್ವೆ ಸಚಿವರನ್ನ ಭೇಟಿ ಹಾಕಿ ಇದಕ್ಕೊಂದು ಪೂರ್ಣ ವಿರಾಮ ಇಡುವಂತ ಕೆಲಸವನ್ನ ಮಾಡುವಂತ ಪ್ರಯತ್ನದೊಳಗಡೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಇಲ್ಲಿ ಹೋರಾಟಗಾರನ ಕುಗ್ಗಿಸುವಂತದಾಗ್ಲಿ, ಅವರನ್ನ ಎಬ್ಬಿಸಿ ಕಳಿಸುವಂತ ಒಂದು ಯಾವುದೇ ಶಕ್ತಿ ಕೂಡ ನನಗೆ ಅವಕಾಶ ಇಲ್ಲ. ಅದಕ್ಕಾಗಿ ಅವ್ರ ಜೊತೆ ಹೋರಾಟದ ಜೊತೆ ನಾನು ಇರ್ತೇನೆ.
ಸರ್, ಈಗ ಮುಂದಿನ ಹೋರಾಟಕ್ಕೆ ತಾವು ಯಾವ ತರನಾಗಿ ಬೆಂಬಲಿಸ್ತೀರಿ?
ಇದು ನೋಡ್ರಿ, ಈಗ ಏನಾಗಿದೆ ಅಂತಂದ್ರ ಕೇವಲ ನಾವು ಸ್ಥಳೀಯವಾಗಿ ಎಲ್ಲೋ ಒಂದ್ ಸ್ಥಳದೊಳಗಡೆ ಕೂತ್ಕೊಂಡು ಹೋರಾಟ ಮಾಡೋದ್ರಿಂದ ಈ ಇತ್ಯರ್ಥಗಳು ಆಗ್ತಾವು ಅಂತಲ್ಲ. ಹಾಗಂತೇಳಿ ಇಲ್ಲಿ ಹೋರಾಟ ಮಾಡೋದನ್ನು ಬಿಟ್ರನು ಸಹಿತ ಇತ್ಯರ್ಥ ಆಗುತ್ತೆ ಅನ್ನೋಂಥ ಪ್ರಶ್ನೆ ಇಲ್ಲ. ಇವರು 7 ದಿನಗಳ ಹೋರಾಟ ಮತ್ತು ಹಿಂದ್ಗಡೆ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ಪ್ರತಿಫಲದಿಂದ ಇವತ್ತು ರೈಲ್ವೆ ಸಚಿವರ ಕಾರ್ಯಾಲಯಕ್ಕೆ ಹೋಗಿ ರಾಮದುರ್ಗ್ ಅಂತಕ್ಕಂಥ ಲೋಕಾಪುರದಿಂದ ಧಾರವಾಡಕ್ಕೆ ಒಂದು ಮಾರ್ಗ ಬೇಕಾಗಿದೆ ಅಂತಕ್ಕಂಥ ಬೇಡಿಕೆ ಇವತ್ತು ಕೇಂದ್ರದ ರೈಲ್ವೆ ಸಚಿವರಿಗೆ ಹೋಗಿ ಮುಟ್ಟಿದೆ. ಹೀಗಾಗಿ ಅದು 100% ಅಲ್ಲಿ ಏನು ಆಫೀಸಲ್ಲಿ ಕಚೇರಿ ಮುಖಾಂತರ ಏನ್ ಕೆಲಸಗಳಾಗಬೇಕಾಯ್ತು ಅದನ್ನ ಇವರೆಲ್ಲರನ್ನೂ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಪಾಪ ಎಲ್ಲರೂ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾರ್ಯಾರು ಪ್ರಮುಖರು ಇದ್ದಾರೋ ನಾವು MP ಅವ್ರ ಜೊತೆ ಮಾತನಾಡಿ, ಅದರ ಮಿನಿಸ್ಟರ್ ಜೊತೆ ಮಾತನಾಡಿ, ಇದನ್ನ ಸಂಪೂರ್ಣ ಇಲ್ಲೇ ಮಾತನಾಡಿ ಇಲ್ಲೇ ಬಿಡಲಾರದೆ ಇದಕ್ಕೆ ತಾರ್ಕಿಕ ಅಂತ್ಯ ಕಾಣಿಸುವವರೆಗೆ ನಾನು ಇದರ ಜೊತೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗಡೆ ವ್ಯಕ್ತಪಡಿಸ್ತೀನಿ.